ಹುಬ್ಬಳ್ಳಿಯಲ್ಲಿ ಸಿಲಿಂಡರ್ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮೃತರ ಸಂಖ್ಯೆ 6ಕ್ಕೆ ಏರಿಕೆ ಆಗಿದೆ ಎನ್ನುವಂಥದ್ದು ಗೊತ್ತಾಗಿದೆ. ಹಾಗೆಯೇ ಮೂವರಿಗೆ ಚಿಕಿತ್ಸೆಯನ್ನು ಮುಂದುವರಿಸಲಾಗಿದೆ. ಮಂಜುನಾಥ ವಾಗ್ಮೋಡೆ 22 ವರ್ಷ ವಯಸ್ಸಾಗಿತ್ತು, ಸಾವನ್ನಪ್ಪಿದ್ದಾರೆ ಇವರು. ಜೀವನ್ಮರಣ ಹೋರಾಟವನ್ನ ನಡೆಸಿ ಕೊನೆಯುಸಿರೆಳೆದಿದ್ದಾರೆ. ಸಂಬಂಧಿಕರ ಆಕ್ರಂದನ ಮುಗಿಲು ಮುಟ್ಟಿದೆ. ಮಂಜುನಾಥ್ ಅವರ ತಾಯಿ ಚಿಕ್ಕಮ್ಮ ಇವರ ಗೋಳಾಟ ಹಾಗೆಯೇ ಆಕ್ರಂದನ ಮುಗಿಲು ಮುಟ್ಟಿತ್ತು. ಹುಬ್ಬಳ್ಳಿಯಲ್ಲಿ ಸಿಲಿಂಡರ್ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮೃತರ ಸಂಖ್ಯೆ 6ಕ್ಕೆ ಏರಿಕೆಯಾಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಮೂವರಿಗೆ ಇನ್ನೂ ಚಿಕಿತ್ಸೆಯನ್ನು ಕೊಡಿಸಲಾಗ್ತಾ ಇದೆ. ಹಾಗೆಯೇ ಮಂಜುನಾಥ್ ವಾಗ್ಮೋಡೆ 22 ವರ್ಷ ವಯಸ್ಸಾಗಿತ್ತು, ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾರೆ. ಜೀವನ್ಮರಣ ಹೋರಾಟವನ್ನು ನಡೆಸ್ತಾ ಇದ್ರು, ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಮಂಜುನಾಥ್ ಸಾವನ್ನಪ್ಪಿದ್ದಾರೆ. ಇತ್ತ ಮಂಜುನಾಥ್ ಕುಟುಂಬಸ್ಥರ ಆಕ್ರಂದನ ಕೂಡ ಮುಗಿಲು ಮುಟ್ಟಿದೆ. ಮನೆ ಮಗನನ್ನ ಕಳ್ಕೊಂಡು ಕಣ್ಣೀರಿಡ್ತಾ ಇದೆ ಆ ಕುಟುಂಬ. ಮಂಜುನಾಥ್ ತಾಯಿ ಚಿಕ್ಕಮ್ಮನ ಗೋಳಾಟ ಮುಗಿಲು ಮುಟ್ಟಿತ್ತು. ಹುಬ್ಬಳ್ಳಿಯಲ್ಲಿ ಸಂಭವಿಸಿದಂಥ ಸಿಲಿಂಡರ್ ಬ್ಲಾಸ್ಟ್ ಪ್ರಕರಣ ಸಂಬಂಧ ಸದ್ಯ ಗಾಯಾಳುಗಳಿಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೊಡಿಸಲಾಗ್ತಾ ಇದೆ. ಇತ್ತ ಗಮನಿಸ್ತಾ ಹೋಗೋದಾದ್ರೆ ಒಂದ್ ಕಡೆಯಲ್ಲಿ ಆಸ್ಪತ್ರೆಯಲ್ಲಿ ದಾಖಲಾಗಿ ಚಿಕಿತ್ಸೆಯನ್ನ ಪಡಿತಾ ಇದ್ದಂಥ ಅಯ್ಯಪ್ಪ ಮಾಲಾಧಾರಿ ಇವರು ಸಾವನ್ನಪ್ಪಿದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ.
ನಾನಂಥೇಳಿ ಈಗ ಕೆಲಸ ಮಾಡಿದ್ದೀವಿ. ನಾವು ಜೋಪಾನ ಮಾಡಿದೀವಿ ರೀ ಬದುಕ್ತಾನಂತ. ಡಾಕ್ಟ್ರು ಸಿಸ್ಟ್ರುಗಳೆಲ್ಲ ಬೆಳ್ತಾನ, ಎಲ್ಲರನ್ನೂ ಕಾಯ್ತಾರೆ ರೀ, ಇಂಜೆಕ್ಷನ್ ಎಲ್ಲ ಕೊಡ್ತಾರೆ, ಆರಾಮಾಗಿ ಪೊಸಿಷನ್ದಾಗಿಲ್ಲ ಸರ್. ಅವ್ರು ಯಾರೂ ಬದುಕೋದಿಲ್ಲ ರೀ. ನಾವು ಈ ವರ್ಷ ಮಾಲೆ ಹಾಕ್ಕೊಂಡು ತನ್ನ ಜನ್ಮ ಕೊಟ್ನು ರೀ.
ಭಾಳ ಪ್ರಯತ್ನ ಮಾಡಿದ್ರು ಡಾಕ್ಟ್ರು.
ಅವ್ನು 20 ವರ್ಷದಿಂದ ನಾವು ಜೋಪಾನ ಮಾಡಿ ಮಕ್ಳಂಗೆ ನೋಡ್ಕೊಂಡಿವ್ರಿ. ತಂದೆ ತಾಯಿ ಇಲ್ಲ ಅನ್ನೋದು ಸಣ್ಣ ಸತ್ತಾಳಂತ ಅವ್ನ ಬಾಯಾಗ ಒಂದಿನ ಬರಲಿಲ್ಲ ರೀ. ನಿಮ್ಮವ್ವ ನಮ್ಮವ್ವ ಅಲ್ಲೇದಾಳ್ವೆ ವಾರ್ಡ್ನ್ಯಾಗ ಅಂತೇಳಿ ಹುಡ್ಕೋತ ಬರ್ತಿದ್ದಾರೆ ಯಾವಾಗಾರ ಬಂದ್ರೆ.
ಈಗ ಏನು ಮೊದಲೇ ಸರ್ ಹಾಕಿದ್ದ ಮಾಲೆ?
ಮೊದಲೇ ಸರ್ ಹಾಕಿದ್ರು ಸರ್.
ಹ್ಮ್.
ಒಂದನೇ ಸಲನ ರೀ ಹಾಕಿದ್ದು, ಒಂದನೇ ಸಲನ ಕರ್ಕೊಂಡು ಹೋದ್ನು ರೀ.
S, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಹುಬ್ಬಳ್ಳಿಯ ಪ್ರತಿನಿಧಿ ಕಲ್ಮೇಶ್ ಮಂಡ್ಯಾಳ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಕಲ್ಮೇಶ್, ಗಮನಿಸ್ತಾ ಇರ್ಬೋದು, ಮೃತರ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಚಿಕ್ಕಮ್ಮ, ಆತನ ತಾಯಿಯ ಗೋಳಾಟ ಜೋರಾಗಿದೆ. ಹಾಗೆಯೇ ಮಂಜುನಾಥ್ ವಾಗ್ಮೋಡೆಗೆ ಚಿಕಿತ್ಸೆಯನ್ನು ಕೊಡಿಸಲಾಗ್ತಾ ಇತ್ತು, ಇನ್ನೂ ಮೂವರಿಗೆ ಚಿಕಿತ್ಸೆಯನ್ನು ಕೊಡಿಸಲಾಗ್ತಾ ಇದೆ. ಅವರ ಸ್ಥಿತಿ ಹೆಂಗಿದೆ ಈಗ?
ಸಂಪತ್, ಡಿಸೆಂಬರ್ 23ರಂದು ಹುಬ್ಬಳ್ಳಿಯ ಉಣಕಲ್ಲಿನ ಅಚ್ಚವ ಕಾಲೋನಿಯಲ್ಲಿ ನಡೆದಂತ ಘಟನೆ, ಮಾಲಾಧಾರಿಗಳು ರಾತ್ರಿ ವೇಳೆ ಮಲಗಿದ ಸಂದರ್ಭದಲ್ಲಿ ಸಿಲಿಂಡರ್ ಬ್ಲಾಸ್ಟ್ ಆದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂದು ಇಬ್ಬರು ಮೃತಪಟ್ಟಿದ್ದಾರೆ. ಮೃತಪಟ್ಟರ ಸಂಖ್ಯೆ ಈಗ 6ಕ್ಕೆ ಏರಿದೆ. ಒಟ್ಟು 9 ಜನರಿಗೆ ಗಾಯವಾಗಿತ್ತು. ಅದರಲ್ಲಿ 8 ಮಾಲಾಧಾರಿಗಳು ಗಂಭೀರವಾಗಿ ಗಾಯಗೊಂಡಿದ್ರು. ಈ ಪ್ರಕರಣ ಸಂಬಂಧಪಟ್ಟಂತೆ ಓರ್ವನ ಯುವಕನನ್ನ, ಬಾಲಕನನ್ನ ಈ ಸಾಮಾನ್ಯ ವಾರ್ಡ್ಗೆ ಶಿಫ್ಟ್ ಮಾಡಲಾಗಿದೆ. ಇನ್ನು ಉಳಿದಂತೆ ಇವತ್ತು ಶಂಕರ್ ಉರ್ಬಿ ಉರ್ಫ್ ಚವಾನ್ ಮತ್ತು ಮಂಜುನಾಥ್ ವಾಗ್ಮೋಡೆ ಮೃತಪಟ್ಟಿದ್ದಾರೆ. ಅವರ ಶವನ ಅವರ ಕುಟುಂಬಸ್ಥರಿಗೆ ಹಸ್ತಾಂತರ ಪ್ರಕ್ರಿಯೆ ನಡೀತಾ ಇದೆ. ಇನ್ನೊಂದು ಕಡೆ ಮಂಜುನಾಥ್ ವಾಗ್ಮೋಡೆಯ ಸೇರಿದಂತೆ ಶಂಕರನ ಮೃತ ಅವರ ಸಂಬಂಧಿಕರ ಅಕ್ರಮದ ನಿಜಕ್ಕೂ ಹೇಳ್ತಿರೋದಾಗಿದೆ. ಮನ ಕರುಳು ಕಿವುಚುವಂತಾಗಿತ್ತು. ಅವರ ಸಾವು, ಮಂಜುನಾಥ್ ವಾಗ್ಮೋಡೆ ಸಾವಪ್ಪದಿದ್ದಂತೆ ಇಡೀ ಆ ಕುಟುಂಬಕ್ಕೆ ಸಿಡಿಲು ಬಿಡಂತಾಗಿತ್ತು. ಅವರ ತಾಯಿ, ಅವರ ಸಹೋದರಿಯರು, ಚಿಕ್ಕಮ್ಮ ಅವರ ಆಕ್ರಂದನ ಮುಗಿಲು ಮುಟ್ಟಿದೆ. ಒಂದೇಳೆ ಮನೆಗೆ ಆಧಾರಾಗಿದ್ದ ಮಗ ಒಳ್ಳೆಯ ಬುದ್ಧಿವಂತ ಮತ್ತು ನೀತಿವಂತನಾಗಿದ್ದ, ಆತನನ್ನು ಕಳೆದುಕೊಂಡು ಬಡವರಾಗಿದೆ. ದೇವರ ಮೇಲೆ ನಂಬಿಕೆ ಹೋಗಿದೆ. ನಮಗೆ ಅಯ್ಯಪ್ಪ ಒಳ್ಳೆ ದಿನ ಮಾಡಿಲ್ಲ, ಕೆಟ್ಟ ದಿನ ಮಾಡಿದ್ದಾನೆ ಎಂಬ ಆಕ್ರೋಶವನ್ನು ಸಹಜವಾಗಿ ಕುಟುಂಬದ ಸದಸ್ಯರು ವ್ಯಕ್ತಪಡಿಸುತ್ತಿರುವುದು. ಇನ್ನೊಂದು ಕಡೆ ಹುಬ್ಬಳ್ಳಿ ಕಿಮ್ಸ್ ಆಸ್ಪತ್ರೆಯ ಪ್ರಭಾರಿ ನಿರ್ದೇಶಕರಾದ ಡಾಕ್ಟರ್ SF Kammar ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ ಜಿ ನ್ಯೂಸ್ಗೆ. ಈಗಾಗಲೇ ಈ ಎಲ್ಲ ಏನು ಮಾಲಾಧಾರಿಗಳು ಇದ್ದಾರೆ, ಮಾಲಾಧಾರಿಗಳಿಗೆ ಡಿಸೆಂಬರ್ 23 ನಡೆದ ಪ್ರಕರಣ ಸಂಬಂಧಪಟ್ಟಂತೆ 9 ಮಾಲಾಧಾರಿಗಳನ್ನ ನಮ್ಮ ಆಸ್ಪತ್ರೆ ಚಿಕಿತ್ಸೆಯನ್ನ ಮುಂದುವರಿಸಲಾಗಿತ್ತು. ಇವತ್ತು ಚಿಕಿತ್ಸೆ ಫಲಕಾರಿಯಾಗದೆ ಶಂಕರ್ ಹಾಗೂ ಮಂಜುನಾಥ್ ಮೃತಪಟ್ಟಿದ್ದಾರೆ ಮತ್ತು ಮೃತರ ಸಂಖ್ಯೆ 6ಕ್ಕೆ ಏರಿದೆ. ಇನ್ನುಳಿದಂತೆ ಓರ್ವನನ್ನ ಇದರಲ್ಲಿ 6ರಲ್ಲಿ ಓರ್ವನನ್ನ ಸಾಮಾನ್ಯ ವಾರ್ಡಿಗೆ ಸ್ಥಳವಾಗಿದೆ. ಆತನ ಆರೋಗ್ಯದಿಂದ ಚೇತರಿಕೆಯಾಗಿದೆ, ಯಾವುದೇ ತೊಂದರೆ ಇಲ್ಲ ಅನ್ನೋ ರೀತಿ ಹೇಳಿಕೊಟ್ಟಿದ್ದಾರೆ. ಮತ್ತು ಇನ್ನೊಂದು ಕಡೆ ಇನ್ನಿಬ್ಬರು ಚಿಕಿತ್ಸೆ ಮುಂದುವರೆದಿದೆ, ಅವರ ಪರಿಸ್ಥಿತಿ ಬಹಳ ಗಂಭೀರ ಆಗಿದೆ ಎಂಬ ಮಾಹಿತಿಯನ್ನು ಡಾಕ್ಟರ್ ಕಮ್ಮಾರ್ ನೀಡಿರುವುದು. ಜೊತೆಗೆ ಈಗಾಗಲೇ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಬೆಳವಣಿಗೆ ಆಗ್ತಿದೆ. ಇನ್ನೊಂದು ಕಡೆ ಅಲ್ಲಿಯ ಆರಂಭದಲ್ಲಿ ಅಧಿಕಾರಿಗಳ ಕಿಮ್ಸ್ ವೈದ್ಯರ ನಿರ್ಲಕ್ಷ್ಯ ಸಂಬಂಧಪಟ್ಟಂತೆ ಸಹಜವಾಗಿ ಕುಟುಂಬದ ಸದಸ್ಯರು ಇನ್ನೂ ಅವರಿಗೂ ಆಕ್ರೋಶವನ್ನ, ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಅನೇಕ ಅಧಿಕಾರಿಗಳು ಮತ್ತು ಸ್ವತಃ ವೈದ್ಯಕೀಯ ಸಚಿವ ಶರಣಪ್ರಕಾಶ್ ಪಾಟೀಲ್ ಅವರು ಖುದ್ದಾಗಿ ಡಾಕ್ಟರ್ ಕಮ್ಮಾರ್ ಜೊತೆ ಸಂಪರ್ಕದಲ್ಲಿದ್ದಾರೆ, ಮಾಹಿತಿಯನ್ನು ಪಡೆದಿದ್ದಾರೆ ಎಂಬ ಮಾಹಿತಿಯನ್ನು ಸ್ವತಃ ಕಮ್ಮಾರ್ ಅವರೇ ಹೇಳಿರೋದು. ಈ ರೀತಿಯಾದಂತಹ ಬೆಳವಣಿಗೆ ನಿಜಕ್ಕೂ ಬಹಳ ದೊಡ್ಡ ಒಂದು ದುರಂತ ಅಂತ ಹೇಳ್ಬೋದು. ಮಾಲಾಧಾರಿಗಳಲ್ಲಿ ಆತಂಕ ಕಾರಣ ಆಗಿದೆ. ಇನ್ನೊಂದು ಕಡೆ ಮಾಲಾಧಾರಿಗಳು, ಅಯ್ಯಪ್ಪ ಸ್ವಾಮಿಯ ಮಾಲಾಧಾರಿಗಳು ಅಸಮಾಧಾನವನ್ನು ವ್ಯಕ್ತಪಡಿಸ್ತಿದ್ದಾರೆ. ನಮಗೆ ಸುರಕ್ಷತೆ ಇಲ್ಲ ಅನ್ನೋ ರೀತಿಯ ಒಂದು ಅಸಮಾಧಾನ ಸಹಜವಾಗಿ ಆಕ್ರೋಶ ಅವರಿಂದ ಬಂದಿದೆ. ಸಂಪತ್.
Thank you Kalmesh Mandyal ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.